ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಕಾಯಿಲೆಗಳನ್ನು ಪಾರಂಪರಿಕ ಆಯುರ್ವೇದ ಔಷಧಿಗಳಿಂದ ಗುಣಪಡಿಸಿಕೊಳ್ಳಲು ಸಿದ್ದಲಿಂಗೇಶ್ವರ ಆರೋಗ್ಯಧಾಮದ ಔಷಧಿಗಳನ್ನು ಉಪಯೋಗಿಸಿ. ಅಸ್ತಮಾ, ಗ್ಯಾಸ್ಟ್ರಿಕ್, ಶುಗರ್, ಬಿಪಿ, ಮಂಡಿ ನೋವು, ನರದೌರ್ಬಲ್ಯ, ನಿಶಕ್ತಿ, ಸುಸ್ತು, ಋತುನೋವಿನ ಸಮಸ್ಯೆ ಮತ್ತು ಋತುನೋವಿನ ಸುಸ್ತು, ಸೊಟ್ಟ ನೋವು, ಕಿವಿ ನೋವು, ಕಫ, ಕೆಮ್ಮು, ಇಸುಬು ಅಥವಾ ಸೋರಿಯಾಸಿಸ್ ಕಾಯಿಲೆಗಳನ್ನು ಗುಣಪಡಿಸಿಕೊಂಡು ರೋಗಮುಕ್ತರಾಗಲು ಕೂಡಲೇ ಸಂಪರ್ಕಿಸಿ ಎಂಟು ಒಂದು ಒಂಬತ್ತು ಏಳು ಎಂಟು ಎಂಟು ಐದು ಐದು ಮೂರು ಏಳು.